ಏನು ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡ್ಕೊಂತಾರೋ ಲಂಚ್ ಮೀಟಿಂಗ್ ಮಾಡ್ಕೊಂತಾರೋ ಡಿನ್ನರ್ ಮೀಟಿಂಗ್ ಮಾಡ್ಕೊಂತಾರೋ ಇನ್ನೊಂದು ಮಾಡ್ಕೊತಾರೋ ಏನು ಮಾಡಿಕೊಂಡ್ರಿ ಕೂಡ ಆಲ್ರೆಡಿ ಸ್ಪಷ್ಟತೆ ಇದೆ ಯಾಕಂದ್ರೆ ಮುಖ್ಯಮಂತ್ರಿಗಳು ಅವತ್ತಿನ ಸಂದರ್ಭದಲ್ಲೇ ಅಲ್ಲಿ ಎಲ್ಲ ಒಂದು ಕಡೆ ಅವತ್ತು ಒಂದು ತೀರ್ಮಾನದ ಪ್ರಕಾರವಾಗಿ ಮುಖ್ಯಮಂತ್ರಿಗಳು ಎರಡೂವರೆ ವರ್ಷಗಳಾದ ನಂತರ ಬದಲಾವಣೆ ಆಗಬೇಕು ಅನ್ನೋಂಥ ಒಂದು ತೀರ್ಮಾನವನ್ನು ಆಗಿನ ಸಂದರ್ಭದಲ್ಲಿ ತಗೊಂಡಾರ ನಂದೇನಂದ್ರೆ ನಂದ್ರಿಗೆ ನಾ ಇವತ್ತು ಬಹಳಷ್ಟು ಮಂದಿ ಸಿದ್ದರಾಮಯ್ಯರ ಬಗ್ಗೆ ಬಹಳಷ್ಟು ಎಲ್ಲರಿಗೂ ಕೂಡ ಗೌರವ ಇದೆ ಆದರೆ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದರೆ ಗಂಡ ಹೆಂಡತಿ ಜಗಳದ ಮಧ್ಯೆ ನಮ್ಮ ಕೂಸು ಬಡವಾದಂತೆ ನಮ್ಮ ರಾಜ್ಯದಲ್ಲಿದ್ದಂಥ ರೈತರು ಬಡವರು ಕಾರ್ಮಿಕರು ಮಹಿಳೆಯರು ಎಲ್ಲರೂ ಕೂಡ ಇವತ್ತು ತೊಂದರೆಯಲ್ಲಿ ಸಿಗಾಕೊಂಡಾರ ಇವತ್ತು ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲಿ ಸಂಪೂರ್ಣವಾಗಿ ಜಿಲ್ಲಾಡಳಿತ ಎಲ್ಲ ಕಡೆ ಕೂಡ ಎಲ್ಲ ಜಿಲ್ಲಾಗಳಲ್ಲಿ ಕೊಲಾಬ್ಸ್ ಆಗಿದೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಆಗಂಥ ಟೈಮಲ್ಲಿ ನಂದೇನಂದ್ರೆ ಮುಖ್ಯಮಂತ್ರಿಗಳು ಆ ಸ್ಥಾನವನ್ನು ಬಿಟ್ಟುಕೊಡ್ಬೇಕನ್ನಂಥ ಪರಿಸ್ಥಿತಿ ಬಂದಂಥ ಟೈಮಲ್ಲಿ ಮಾತು ತಪ್ಪದ ಮಗ ಆಗ್ತಾನೋ ಇಲ್ಲಿ ಬಿಟ್ಕೊಳ್ಲಾರ್ದಂತೆ ಮಾತು ತಪ್ಪಿದ ಮಗ ಆಗ್ತಾನೆ ಅನ್ನಂತ ನಾವೆಲ್ಲರೂ ಕೂಡ ನೋಡಬೇಕಾಗಿದೆ ಹಂಗಾಗಿ ತಪ್ತಾರೋನು ತಪ್ಪಲ್ಲ ಅನ್ನೋ ವಿಚಾರ ಬಂದಂತಟ ಅದ್ಲಿ ತನಕ ನಾವು ಕಾದು ನೋಡಬೇಕಾಗುತ್ತೆ ಸಿದ್ದರಾಮಯ್ಯರು ಅವತ್ತು ಮಾತು ಕೊಟ್ಟಿದ್ರಿಗಿನ ಆ ಮಾತು ತಪ್ಪಲಾರ್ದಂತ ನಡ್ಕೊಳ್ಳಿ ಇವತ್ತು ಇಲ್ಲ ನಾನು ಮಾತು ಕೊಟ್ಟಿದ್ರು ಕೂಡ ನಾನು ಬಿಡಲ್ಲ ಅಂದ್ರೆ ಮಾತು ತಪ್ಪಲಾರ್ದಂತ ನಡ್ಕೊಳ್ಳಿ ಅನ್ನಂತ ಮಾತನ್ನು ಹೇಳ್ತೀನಿ